A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಂಗಮ ಸಹಕಾರಿ ಬ್ಯಾಂಕಿನ ನೂತನ ಪದಾಧಿಕಾರಿಗಳ ಆಯ್ಕೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯದ ಸಂಗಮ ಸಹಕಾರಿ ಬ್ಯಾಂಕಿನ ನೂತನ ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷರಾಗಿ ಸಿದ್ದಪ್ಪ ಸುಲದಾಳ, ಉಪಾಧ್ಯಕ್ಷರಾಗಿ ಸಿದ್ದಪ್ಪ ದುರ್ಗಪ್ಪ ಹೊಸಮನಿ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅದರಂತೆ ನಿರ್ದೇಶಕರಾಗಿ ಅಡಿವೆಪ್ಪ ಮಾಳಪ್ಪ ನಿರ್ವಾಣಿ, ಕಾಡಪ್ಪ ಬಸವಣ್ಣ ಹುಕ್ಕೇರಿ, ಮಹೇಶ್ ಶಿವಪ್ಪ ಶಿರೂರ್, ಮೀರ್ ಸಾಬ್ ಮುಲ್ತಾನಿ, ಶಿವಕುಮಾರ್ ಬಸವರಾಜ ಮಠಗಾರ್, ಶಂಕರ ಬಸಗೌಡ ಅಮ್ಮಣಗಿ, ಸದಾಶಿವ ರಾಮಪ್ಪ ಮಡಿವಾಳ್, ಶಿವಲಿಂಗ ಲಕ್ಕಪ್ಪ ಮಗದುಮ್, ಸದಾಶಿವ ಕಾಡಪ್ಪ ಹಂಚನಾಳ್, ಯಲ್ಲಪ್ಪ ರಾಮಪ್ಪ ನಾಯಕ್ ಆಯ್ಕೆಯಾದರು. ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೆ ಸಂಗಮ ಸಹಕಾರಿ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದ ಬಸವರಾಜ ಮಟ್ಗಾರ್ ಅವರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯರಾದ Chandrashekhara Ganachari, R Karunakar, NS Ajrekar, Hidkal dam digital group ಸರ್ವ ಸದಸ್ಯರು ಹಾಗೂ ಬಿಕೆ ಮಟ್ಗಾರ್ ಅಭಿಮಾನಿ ಬಳಗ ಹಾಗೂ ಹಿಡ್ಕಲ್ ಜಲಾಶಯದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್.
ಅವರು ಮರುಪಾವತಿ ಮಾಡಲಿಲ್ಲ. ಆಮೇಲೆ ಕರೋನಾ ಟೈಮ್ದಾಗ ಸುಖ ರೊಕ್ಕ ತುಂಬ ಮಂದಿ ಕಡೆ ರೊಕ್ಕ ಇರಲಿಲ್ಲ. ಆದರೆ ಡಿಪಾಸಿಟ್ಗಳು ಇಲ್ಲಿ ಸರಿಯಾಗಿ ಒಂದು ಎರಡು ಎರಡು ಬ್ಯಾಂಕ್ಗಳು ಹಾನಿಯಲ್ಲಿ ಬಂದಾಗ ನಮ್ಮದು ಬ್ಯಾಂಕ್ ಸಹ ಹಾನಿಯಲ್ಲಿದೆ ಅಂತೇಳಿ ಎಷ್ಟೋ ಜನ ಇಲ್ಲಿಂದ ಸುಮಾರು 1 ಕೋಟಿವರೆಗೆ ಹಣ ಡಿಪಾಸಿಟ್ ಅನ್ನು ತಗೊಂಡು ಹೋದ್ರು. ಯಾರು ಹಣ ತಗೊಂಡು ಹೋಗಿದ್ರು ಮತ್ತೆ ಪುನಃ ಅವರೇ ಇಲ್ಲ FD ಇಡಾಕ್ ಬಂದ್ರು. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರ ಈ ಸಂಘದಲ್ಲಿ ಇರುವಂತ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿ ಒಂದು ವಿಶ್ವಾಸನ ಗಳಿಸಿದಂತ ಈ ಸಂಘ, ಈ ಬ್ಯಾಂಕ್ ಇರೋದ್ರಿಂದ ಇವತ್ತಿನವರೆಗೂ ಇಲ್ಲಿ ಆಡಳಿತ ಸಿಬ್ಬಂದಿಯವರು ಒಂದು ಏನಾರ ಒಂದು ನಿರ್ಧಾರ ತಗೋಬೇಕಾತಂದ್ರ ಅಧ್ಯಕ್ಷರು, ಉಪಾಧ್ಯಕ್ಷರು ಅದು ಸದಸ್ಯರ ಜೊತೆ ಮಾತಾಡಿ ಈ ಥರ ಇದೆ, ಈ ಥರ ಇದೆ ಅಂತ ಹೇಳಿದಾಗ ನನ್ನ ಗಮನಕ್ಕೆ ತೊಗೊಂಬರ್ತಾರೆ. ನಾನು ಒಳ್ಳೇದು ಕೆಟ್ಟದ್ದು ನೋಡಿ ಯಾರಿಗೆ ಕೊಡಬೇಕು, ಎಲ್ಲಿಂದ ನಮಗೆ ರೊಕ್ಕ ಬರ್ತೈತೆ. ಈಗಾಗಲೇ ನೀವು ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದೀರಿ. ತೊಂದರೆಯಲ್ಲಿ ಅನುಭವಿಸೋದ್ರಿಂದ ಅಂಥ ಇದನ್ನ ನೀವು ತೊಂದರೆಯಲ್ಲಿ ಅನುಭವಿಸಲ್ದ ನೀವು ಸಾಲಗಳನ್ನು ಕೊಡ್ರಿ ಅಂತೇಳಿ ಅವರಿಗೆ ಮಾರ್ಗದರ್ಶನ ಕೊಡ್ತಾ ಇರ್ತೇವೆ. ಈಗ ಹೊಸದಾಗಿ ಎಲ್ಲ ಬ್ಯಾಂಕ್ ಇವತ್ತಿಗೆ ನೀವು ನೋಡ್ತಾ ಇದ್ದೀರಿ, ನ್ಯಾಷನಲೈಸ್ ಬ್ಯಾಂಕಿನವರು ಇವತ್ತಿನ ದಿವಸ 5-5 ವರ್ಷ 10-10 ವರ್ಷ ಹೋಗಿ ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋ ಟೈಮ್ದಾಗ ಅಸಲಿನಲ್ಲಿ ಇವತ್ತು ಬಡ್ಡಿ ಅಸಲಿನಲ್ಲಿ ಕಡಿಮೆ ಮಾಡ್ತಾ ಇದ್ದಾರೆ. ಅಂಥ ಟೈಮ್ದಲ್ಲಿ ಇಲ್ಲಿ ಜನರಿಗೆಲ್ಲ ಅದು ಮಾಧ್ಯಮ ಮುಖಾಂತರ ಒಬ್ಬ ಹೆಸರು ಇದರಿಂದ ಎಲ್ಲ ಗೊತ್ತಾಗೋದ್ರಿಂದ ನಮ್ಮಲ್ಲಿ ಬ್ಯಾಂಕಿಗೆ ಏನು ಸಾಲ ತಗೊಂಡು ಹೋಗಿದಾರ ಅವ್ರು ತುಂಬಬೇಕಾದ್ರೆ ನಮ್ಮನ್ನೆಲ್ಲ ಕೇಳ್ತಾರೆ, ಇಲ್ರಿ ಅಲ್ಲೆಲ್ಲ ಸಾಲ ಮನ್ನಾ ಆಗತೈತಿ, ಅವರೆಲ್ಲ ಹಂಗೆ ಬಿಡತ್ತಾರ ಹಿಂಗೆ ಬಿಡತ್ತಾರ. ನಾವು ಅಷ್ಟೇ ಒಂದೇ ಮಾತು ಹೇಳ್ತೀವಿ, ಅಕಸ್ಮಾತ್ ನೀವು ಏನಾದರೂ ನಿಮ್ಗೆ ಬಿಡ್ಬೇಕಾಯ್ತಂದ್ರೆ ಡಿಪಾಸಿಟ್ ಮತ್ತೆ ನೀವು ರಿಫರ್ ಮಾಡಕ್ಕೆ ನೀವೇ ಹೋಗೋದಾಕೈತಿ. ಅದಕ್ಕೆ ಆ ನಿಟ್ಟಿನಲ್ಲಿ ನಿಮ್ಗೆ ಎಲ್ಲಿ ರೊಕ್ಕ ಹೊಳ್ಳಿ ಬರ್ತಾವೋ ಅನ್ನೋರಿಗೆ ನೀವೆಲ್ಲರೂ ಕೂಡಿ ಮೀಟಿಂಗ್ನಲ್ಲಿ ಒಂದು ಡಿಸ್ಕಸ್ ಮಾಡಿಕೊಂಡು ಆ ಸಾಲಗಳನ್ನು ಕೊಡಬೇಕು, ಬ್ಯಾಂಕ್ ಬಳಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಆಡಳಿತ ಮಂಡಳಿಯವರಿಗೆ ನೀವೆಲ್ಲರಿಗೂ ಮತ್ತೊಮ್ಮೆ ನಾನು ವಿನಂತಿ ಮಾಡಿಕೊಂಡು ಈ ಹೊಸದಾಗಿ ಆದಂಥ ಎಲ್ಲ ಆಡಳಿತ ಮಂಡಳಿಯವರಿಗೆ ನಾನು ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳು.
ನೂತನವಾಗಿ ಆಯ್ಕೆಯಾದಂತ ನಿರ್ದೇಶಕರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ.
ಆಮೇಲೆ ಹಚ್ತೇನೆ.
ಶ್ರೀ ಅಡವ್ಯಪ್ಪ ಬಾಳಪ್ಪ ನಿರ್ವಾಣಿ ಅವರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ.
ಹಾಂ, ಹಚ್ತೇನೆ ಸರ್.
ಅದೇ ರೀತಿ ಶ್ರೀ ಕಾಡಪ್ಪ ಬಸವಣ್ಣಿ ಹುಕ್ಕೇರಿ ಅವರನ್ನ ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ.
ಆಮೇಲೆ.